ನನ್ನ ಸಮಾಜ, ನನ್ನ ಭಕ್ತರು ಬೇಕು, ನನ್ನ ಭಕ್ತರು ಬೇಕು, ನನ್ನ ಭಕ್ತರು ಬೇಕು, ನನ್ನ ಸಮಾಜ ಬೇಕು ನಮ್ಮ, ನನ್ನ ಸಮಾಜ ಬೇಕಮ್ಮ ಅಂತಪ್ಪ. ನಿನ್ನ ಕಿಡ್ನಿ ಕೊಡಬೇಡಮ್ಮ, ನೀನು ಆರಾಮಿರಮ್ಮ, ನನ್ನ ಭಕ್ತರು ಕೊಡ್ತಾರೆ ಅಂತಂದು ಕೊಟ್ಟನಪ್ಪ ನಾನು. ಎಂಟು ವರ್ಷ ಇತ್ತು, ಇವಾಗ ಹೋಗೈತೆ ನೋಡಪ್ಪ ಅಷ್ಟೆ.
ಉತ್ತರಾಯಣ ಪುಣ್ಯಕಾಲದಲ್ಲಿ ಸೂರ್ಯ ಪಥವನ್ನ ಬದಲಾವಣೆ ಮಾಡ್ತಾನೆ. ಸೂರ್ಯ ಪಥವನ್ನ ಬದಲಾವಣೆ ಮಾಡುವಂತಹ ಸಮಯದಲ್ಲಿ ನಮ್ಮ ಸಿದ್ಧಯೋಗಿ ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಸಮಾಜ ಸಮಾಜ ಸಮಾಜ, ಹಾಲು ಮತ ಸಂಸ್ಕೃತಿ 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 ಅಂತ ಹೇಳ್ತಾ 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 ಆ ಕಾರ್ಯಕ್ರಮ ಮುಗಿಸಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಜೀವವನ್ನು ಕಳ್ಕೊಳ್ತಾರೆ. ಅವ್ರ ತಾಯಿ ಹೇಳಿರುವಂತಹ ಮಾತುಗಳನ್ನು ಕೇಳ್ರಿ. ನನ್ನ ಮಗನಿಗೆ ಕಿಡ್ನಿ ನಾನು ಕೊಟ್ಟೆ, ಸನ್ಯಾಸತ್ವ ಸ್ವೀಕಾರ ಮಾಡಿ ಸಮಾಜ ಸಮಾಜ ಸಮಾಜ, ನನ್ನ ಭಕ್ತರು, ನನ್ನ ಸಮಾಜ ನನ್ನ ಸಮಾಜ ಅಂತ ಹೇಳ್ತಾ ಇದ್ದಂತಹ ನನ್ನ ಮಗನಿಗೆ ಕಿಡ್ನಿ, ನನ್ನ ಕಿಡ್ನಿ ಕೊಟ್ಟೆ, ನಿನ್ನ ಕಿಡ್ನಿ ಕೊಡಬೇಡಿ, ನಾನು ಯಾ ನಿಮ್ಗೆ ಬೇಡ ಅಂತ ಹೇಳಿದ್ರು ಸರ್ ನಾನು ಕೊಟ್ಟೆ, ನನಗಿಂತ ಬೇಗ ಹೊಟ್ಟೋಗ್ಬಿಟ್ನಲ್ಲ, ನನಗಿಂತ ಬೇಗ ಹೊಟ್ಟೋಗ್ಬಿಟ್ನಲ್ಲ ಅಂತೇಳಿ ಆ ತಾಯಿ ಹೇಳ್ತಾ ಇರುವಂತಹ ಮಾತುಗಳನ್ನು ಕೇಳಿದ್ರೆ ಹೊಟ್ಟೆ ಹಿಂಡ್ದಂಗೆ ಆಗಲ್ವೇನ್ರಿ? ಮನಸ್ಸು ಕದಡೋದಲ್ವೇನ್ರಿ? ಕದಡೋದಿಲ್ವಾ ನಮಗೆ? ಒಬ್ಬ ಸ್ವಾಮೀಜಿಗಳು ಮಠ ಏನು ಅವ್ರ ಜೀವನ ಪೂರ್ತಿ ಸಮಾಜಕ್ಕೋಸ್ಕರ ತೊಡಗಿಸ್ಕೊಂಡಿರುವಂತಹ ಸ್ವಾಮೀಜಿಗಳಿಗೆ ನಾವು ಏನು ಕೊಡ್ತಾ ಇದ್ದೀವಿ? ಮಠಗಳಿಗೆ ನಾವು ಏನು ಕೊಡ್ತಾ ಇದ್ದೀವಿ? ವಾಟ್ಸಾಪಲ್ಲಿ ಕುತ್ಕೊಂಡು ಪ್ರಶ್ನೆ ಕೇಳ್ತೀವಿ, ಏನು ಮಾಡ್ತಾ ಇದೆ ಮಠ, ಏನು ಮಾಡ್ತಾ ಇದೆ ಮಠ ಅಂತೇಳಿ. ಮಠಕ್ಕೆ ಸ್ವಾಮೀಜಿಗಳಿಗೆ ನಾವು ಏನು ಕೊಟ್ಟಿದ್ದೀವಿ ಅಂತ ಇವತ್ತರೆಗೂ ನಮಗೆ ನಾವು ಪ್ರಶ್ನೆ ಮಾಡ್ಕೊತಿದ್ದೀವ? ಜನ್ಮ ಕೊಟ್ಟ ತಾಯಿ ತನ್ನ ದೇಹದ ಒಂದು ಅಂಗವನ್ನು ತನ್ನ ಮಗನಿಗೆ ಕೊಟ್ಟಿದ್ರು. ಚೆನ್ನಾಗಿರ್ಬೇಕು, ಸಮಾಜದ ಕೆಲಸ ಮಾಡ್ತಾ ಇದ್ದಾರೆ, ಸಮಾಜದ ಕೆಲಸ ಮಾಡ್ತಾ ಇದ್ದಾರೆ, ಭಕ್ತರಿಗೆ ಏನಾದರೂ ಒಂದು ಮಾಡಬೇಕು, ಸಮಾಜದ ಸಂಸ್ಕೃತಿ ಉಳಿಸ್ಬೇಕು ಅಂತ ಮಾಡ್ತಾ ಇದ್ದಾರೆ ಅಂತೇಳಿ ತನ್ನ ದೇಹದ ಒಂದು ಅಂಗ, ತನ್ನ ಜೀವವನ್ನ ಏನು ಜೀವಕ್ಕೆ ಗ್ಯಾರಂಟಿ ಆಗಿದ್ದಂಥ ಒಂದು ಕಿಡ್ನಿಯನ್ನು ಕೊಟ್ಟಂತಹ ತಾಯಿ ಇವತ್ತು ಮೀಡಿಯಾಗಳ ಮುಂದೆ ಮಾತನಾಡಬೇಕಾದ್ರೆ ಪ್ರತಿಯೊಬ್ಬ ಕುರುಬ ಸಮುದಾಯದ ವ್ಯಕ್ತಿಗೆ ನಾವು ಮಾಡ್ತಾ ಇರುವಂತಹ ತಪ್ಪುಗಳೇನು ಅಂತೇಳಿ ಈ ಒಂದು ವಿಡಿಯೋ ನೋಡಿದ್ರೆ ಗೊತ್ತಾಗಬೇಕು. ನಾವು ಮಾಡ್ತಾ ಇರುವಂಥ ತಪ್ಪು ಏನು ಅಂತೇಳಿ ನೀವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನಿರಂತರವಾಗಿ ಇವರು ಶಾಖಾ ಮಠಗಳಾದ ಮೇಲೆ, ದೊಡ್ಡ ಸ್ವಾಮೀಜಿಯವರು ದೈವಾಧೀನರಾದ ಮೇಲೆ ಜವಾಬ್ದಾರಿಗಳನ್ನು ಕೊಟ್ರಲ್ಲ, ಜವಾಬ್ದಾರಿಗಳನ್ನು ಕೊಟ್ರಲ್ಲ, ಇಪ್ಪತ್ತು ಸಾವಿರ ರೂಪಾಯಿ ಕೈ ಕೊಟ್ಟು ಒಂದು ಟಂಕನ್ನು ಕೊಟ್ಟು ಕಳಿಸಿದ್ರಲ್ಲ, ಈ ಮಠಗಳಿಗೆ ಏನಾದರೂ ಒಂದು ರೆವಿನ್ಯೂ ಬರೋ ಥರ ಮಾಡಿದ್ರ? ಪದೇ ಪದೇ ಹೇಳ್ತಾ ಇದ್ದೀನಿ. ಅವತ್ತಿಂದ ಏನಾದರೂ ಮಾಡಿದ್ರ? ಅವತ್ತು ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಇವತ್ತು ಸೋಷಿಯಲ್ ಮೀಡಿಯಾ ಇದೆ. ಅವತ್ತು ಏನಾದರೂ ಮಾಡಿದ್ರ? ಮಾಡಲಿಲ್ಲ. ಮಠ ನಾವು ಕಟ್ಟಿದ್ದು, ಮಠ ನಾವು ಕಟ್ಟಿದ್ದು, ಮಠ ನಾವು ಕಟ್ಟಿದ್ದು.
ಇವತ್ತು ನಾವು ಏನನ್ನ ಪ್ರಶ್ನೆ ಮಾಡ್ಕೊಳ್ಬೇಕು, ಏನಕ್ಕೆ ನಾವು ಯೋಚನೆ ಮಾಡಬೇಕು, ಯಾವುದ್ರ ಬಗ್ಗೆ ನಾವು ವಿಚಾರ ಮಾಡಬೇಕು ಅನ್ನೋದು ನಾವು ಯಾರು ಯೋಚನೆನೇ ಮಾಡ್ತಾ ಇಲ್ಲ ಅದ್ರ ಬಗ್ಗೆ. ಒಬ್ಬ ಸಿದ್ಧಯೋಗಿ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರು ಅವರು ಒಂದಷ್ಟು ಪ್ರಶ್ನೆಗಳನ್ನು ನಮ್ಮ ಮುಂದೆ ಇಟ್ಟು ಹೋಗಿದ್ದಾರೆ. ಕುರುಬ ಸಮುದಾಯದ ಸಂಘಟನೆಯ ಬಗ್ಗೆ ನಮಗೆ ಪ್ರಶ್ನೆ ಮಾಡ್ಕೊಳ್ಳಿ ನೀವೇ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋಗಿದ್ದಾರೆ. ಹಾಲು ಮತ ಸಂಸ್ಕೃತಿ ವೈಭವ ಏನ್ ತಪ್ಪಾಗಿತ್ತು ಅದರಲ್ಲಿ? ನಿರಂತರವಾಗಿ ಹಾಲು ಮತ ಸಂಸ್ಕೃತಿ ವೈಭವ ಮಾಡಿ ರಾಜ್ಯ ಸರ್ಕಾರದ ಸಚಿವರುಗಳನ್ನ, ಮುಖ್ಯಮಂತ್ರಿಗಳನ್ನ, ಕೇಂದ್ರ ಸಚಿವರುಗಳನ್ನ, ಕೆ ಬೇರೆ ಬೇರೆ ರಾಜ್ಯಗಳಿರುವಂಥ ಏನು ಜನಪ್ರತಿನಿಧಿಗಳನ್ನ, ಅವರ ಆಚಾರ ವಿಚಾರಗಳು ನಡೆಸುವಂಥವ್ರನ್ನ, ಕಲೆಗಾರರನ್ನ ಎಲ್ಲರನ್ನೂ ಕರೆಸಿ ತಿಂತಣಿ ಬ್ರಿಡ್ಜ್ನಲ್ಲಿ ಪ್ರತಿ ವರ್ಷ ಹನ್ನೆರಡು, ಹದಿಮೂರು, ಹದಿನಾಲ್ಕು ಜನವರಿ ತಿಂಗಳಲ್ಲಿ ಮಾಡ್ತಾ ಇದ್ರಲ್ಲ, ಯಾವ ತಪ್ಪು ಕಾಣ್ತದ್ರಲ್ಲಿ? ಹಾಲು ಮತ ಸಂಸ್ಕೃತಿ ವೈಭವ ಅಂತೇಳಿ ಬ್ಯಾನರ್ ಹಾಕೊಂಡು ಮಾಡ್ತಿದ್ರಲ್ಲ, ಅದರಲ್ಲಿ ಯಾವ ತಪ್ಪು ಕಾಣ್ತು? ಯಾವಾಗ ಹಾಲು ಮತ ಸಂಸ್ಕೃತಿ ವೈಭವ ಮಾಡ್ಕೂಡ್ದು ಅಂತೇಳಿ ಅವರ ಮೇಲೆ ಒತ್ತಡ ಹೆಚ್ಚಾಯ್ತು, ಯಾವತ್ತು ಬ್ಯಾನರ್ ತೆಗ್ಸಿದ್ರು ಆವತ್ತು ಒಂದು ವರ್ಷದಿಂದ ಆ ಜೀವ ಅದೆಷ್ಟು ನೊಂದುಕೊಂಡಿತ್ತು. ನಾನು ನಿನ್ನೆ ವಿಡಿಯೋದಲ್ಲೂ ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೀನಿ. ಇಪ್ಪತ್ತು ನಿಮಿಷಗಳ ಕಾಲ ನನ್ನ ಜೊತೆ ಮಾತಾಡಿದ್ದಾರೆ. ಹಿಂದೆ ಒಮ್ಮೆ ಹತ್ತು ನಿಮಿಷಗಳ ಕಾಲ ಕೆಲವೊಂದು ನೋವುಗಳನ್ನು, ಸಮಾಜದ ಬಗ್ಗೆ ಮಾತನಾಡುವಂತಹ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಬಹಳ ಬೇಸರ ಆಗುತ್ತೆ. ಅವ್ರ ಆಸ್ತಿ ಕೇಳಿಲ್ಲ ನಿಮ್ಮನ್ನ, ಕುರುಬ ಸಮುದಾಯದ ಆಸ್ತಿ ಕೊಡಿ ಅಂತ ಕೇಳಿಲ್ಲ, ಮತ್ತೇನೋ ನಾವೇನೋ ಮಾಡ್ತಾ ಇದ್ದೀವಿ ನನಗಿಷ್ಟು ದೇಣಿಗೆ ಕೊಡಿ ಅಂತ ಕೇಳಿಲ್ಲ. ಅವರು ಪ್ರತಿ ವರ್ಷ ನಿರಂತರವಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಂತಹ ಹಾಲುಮತ ಸಂಸ್ಕೃತಿ ವೈಭವಕ್ಕೆ ಉತ್ತರ ಕರ್ನಾಟಕ ಭಾಗದಲ್ಲಿ ಯಾದಗಿರಿ, ರಾಯಚೂರು, ಕಲಬುರಗಿ, ಬೀದರು ಈ ಕಡೆ ಭಾಗದಲ್ಲಿ ಗಾಡಿಗಳನ್ನು ಕಳಿಸಿ ಬಂದಂತಹ ಭಕ್ತರಿಗೆ ಅವರಿಗೆ ಊಟದ ವ್ಯವಸ್ಥೆ ಮಾಡಿಕೊಡೋದಕ್ಕೆ ದ ದವಸ ಧಾನ್ಯಗಳನ್ನು ತರಿಸ್ಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಂಥವರು. ಹಾಲು ಮತ ಸಂಸ್ಕೃತಿ ವೈಭವ ಅಂತಂದ್ರೆ ಹಾಲು ಮತ ಸಂಸ್ಕೃತಿಯ ವೈಭವವನ್ನು ಸಾರ್ತಾ ಇದ್ದಂತಹ ಸಿದ್ಧಯೋಗಿ ಸಿದ್ದರಾಮಾನಂದ ಪುರಿ ಸ್ವಾಮೀಜಿಗಳು ಅವರು ಈ ಕೊರಗಿನಲ್ಲೇ ಜೀವ ಕಳ್ಕೊಂಡ್ಬಿಟ್ರು ಅಂತ ನನಗನ್ನಿಸ್ತಾ ಇದೆ, ನನಗನ್ನಿಸ್ತಾ ಇದೆ. ಬೇಸರ ಆಗುತ್ತೆ, ಬಹಳ ನೋವಾಗುತ್ತೆ. ಅಂತಹ ಒಬ್ಬ ಸ್ವಾಮೀಜಿನ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಪ್ರಶ್ನೆಗಳು, ಹಲವಾರು ಪ್ರಶ್ನೆಗಳಿದಾವೆ. ಇಡೀ ಸಮುದಾಯ ಇವತ್ತು ಯಾವ ಸ್ಥಿತಿಗೆ ನಾವು ಹೋಗ್ತಾ ಇದ್ದೀವಿ ಅಂತಂದ್ರೆ, ನಿನ್ನೆ ದಿವಸ ನಾನೊಂದು ವಿಡಿಯೋ ಮಾಡಿ ಹಾಕಿದ್ದೆ, ಬಹಳಷ್ಟು ಜನ ನನಗೆ ಫೋನ್ ಮಾಡಿದ್ರು, ಸರಿಯಾದಂತಹ ಪ್ರಶ್ನೆಗಳನ್ನು ಎತ್ತಿದ್ದೀರಿ. ಕೆಲವರು ಪ್ರಶ್ನೆಗಳನ್ನು ಎತ್ತಿದ್ದೀರಿ ಅಂದರೆ ಕೆಲವರು ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಬಂದರು, ತಪ್ಪುಗಳನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಬಂದರು. ಆ ಸಮರ್ಥನೆ ಮಾಡ್ಕೊಳ್ಳೋರಿಗೆ ಒಂದು ಪ್ರಶ್ನೆ ನಾನು ಕೇಳ್ತೀನಿ. ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರ ಸ್ಥಾನದಲ್ಲಿ ನಿಂತ್ಕೊಂಡು ನೀವೊಂದು ಸಾರಿ ನೋಡಿ. ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳ ಜೊತೆ ಅವರ ಸ್ಥಾನದಲ್ಲಿ ನಿಂತ್ಕೊಂಡು ಒಂದು ಸಾರಿ ನೋಡಿ. ಮನುಷ್ಯನ ಜೀವ ಶಾಶ್ವತ ಅಲ್ಲ, ಜೀವನ ಶಾಶ್ವತ ಅಲ್ಲ. ಒಬ್ಬ ಸಿದ್ಧಯೋಗಿ ಸಿದ್ಧ ಸಿದ್ದರಾಮಾನಂದಪುರಿ ಸ್ವಾಮೀಜಿ ಹಾಲುಮತ ಸಾಹಿತ್ಯ ಸಮ್ಮೇಳನ ಅಂತ ಮಾಡಿ ಆ ಕಾರ್ಯಕ್ರಮ ಮುಗಿದು ಹೋಗುತ್ತಾ ಇದ್ದಂಗೆ ಜೀವ ಹೋಗುತ್ತೆ ಅಂತಂದಾಗ ನಾವು ಯಾವ ರೀತಿ ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಬೇಕಾಗಿತ್ತು? ಹಲವಾರು ವಿಚಾರಗಳು ಅಂತ್ಯಕ್ರಿಯೆಯ ಸಮಯದಲ್ಲೂ ಹಲವಾರು ವಿಚಾರಗಳನ್ನು ಕೇಳಿ ಮತ್ತಷ್ಟು ನೋವನ್ನು ಅನುಭವಿಸ್ ನೋವನ್ನು ನಾವು ತಿಳ್ಕೊಂಡಿದ್ದೀವಿ. ಆ ನೋವನ್ನು ಮನಸ್ಸಿನಲ್ಲೇ ಇಟ್ಕೊಂಡಿದ್ದೀವಿ. ಆದರೆ ಒಂದಂತೂ ಸತ್ಯ, ಹಾಲು ಮತ ಅನ್ನೋದು ಶ್ರೇಷ್ಠ ಮತ. ಹಾಲು ಮತಸ್ಥರು ಅಂತಂದರೆ ಮುಗ್ಧರು, ಪ್ರಾಮಾಣಿಕರು, ಹಾಲು ಮತಸ್ಥರು ದೈವಾಂಶ ಸಂಭೂತರು ಅಂತೇಳಿ ನಮ್ಮ ಸಮುದಾಯದವರು ಹೇಳದೇ ಇದ್ರೂ ಸಹ ಬೇರೆ ಸಮುದಾಯದವರು ಹೇಳಿರೋದು ಅದೇ ವೇದಿಕೆ ಮೇಲೆ ಕೋಡಿಮಠದ ಸ್ವಾಮೀಜಿಯವರು ಹೇಳಿರುವಂಥದ್ದು. ಬದಲಾವಣೆ ಆಗಬೇಕಲ್ಲ, ಸಮುದಾಯದ ಸಂಘಟನೆ ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅಂತ ಗೊತ್ತಾಗ್ಬೇಕಲ್ವಾ? ಹೋಗ್ಬೇಕಲ್ವಾ? ಯಾರಾದ್ರೂ ದನಿ ಎತ್ತಬೇಕಲ್ಲ. ಯಾರಾದ್ರೂ ದನಿ ಯಾರೇ ಅಂತ ತಿಳ್ಕೊಂಡ್ಬಿಡ್ತಾರೋ, ಪ್ರಶ್ನೆ ಕೇಳ್ಬಿಟ್ರೆ ನಾವೆಲ್ಲಿ ವಿಲನ್ ಆಗ್ಬಿಡ್ತೀವೋ, ನಮ್ಮನ್ನ ಏನ್ ಮಾಡ್ಬಿಡ್ತಾರೋ, ಇದೇ ಭಯಪಟ್ಟು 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 ಈ ರೀತಿ ಭಯದಿಂದ ಜೀವನ ಮಾಡ್ತಾ ಇದ್ದಿದ್ರೆ ಸಂಗೊಳ್ಳಿ ರಾಯಣ್ಣ ಇವತ್ತು ವಿಶ್ವವಿಖ್ಯಾತಿ ಆಗ್ತಿರ್ಲಿಲ್ಲ. ಅಹಲ್ಯಾಬಾಯಿ ಹೋಳ್ಕರ್ ಇವತ್ತು ಸೋಮನಾಥ ದೇವಸ್ಥಾನಗಳನ್ನ, ವಾರಣಾಸಿನಲ್ಲಿರುವಂಥ ದೇವಸ್ಥಾನಗಳನ್ನ, ಜ್ಯೋತಿರ್ಲಿಂಗಗಳನ್ನ ಕಟ್ತಿರ್ಲಿಲ್ಲ. ಇವತ್ತು ವಿಶ್ವವ್ಯಾಪಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಹೆಸರು ಅಜರಾಮರ ಆಗ್ತಿರ್ಲಿಲ್ಲ. ವಿಜಯನಗರ ಸಾಮ್ರಾಜ್ಯ ಸಂಸ್ಥಾಪನೆ ಮಾಡ್ತಿರ್ಲಿಲ್ಲ ಅಕ್ಕಬುಕ್ಕರು. ಕನಕದಾಸರು ಇಷ್ಟೇ ನೋವು ಕೊಟ್ಟರು ಸಹ ಅವರು ತಾವು ಬಿಡದ ಪಟ್ಟಿನಿಂದಾಗಿ ಇವತ್ತು ವಿಶ್ವವಿಖ್ಯಾತರಾಗಿರುವಂತಹ ದಾಸಶ್ರೇಷ್ಠರು. ಅಂತಹ ಸಮುದಾಯದಲ್ಲಿ ಹುಟ್ಟಿರುವಂತಹ ನಾವುಗಳು ಆ ತಾಯಿ ಆಡಿದ್ದಂತಹ ಮಾತುಗಳನ್ನು ಕೇಳಿಸ್ಕೊಂಡ್ರೆ ನೀವು ಯೋಚನೆ ಮಾಡಿ, ಆ ತಾಯಿಯ ಸ್ಥಾನದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ, ಸಿದ್ಧಯೋಗಿ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರ ಸ್ಥಾನದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ, ನಾವು ಏನು ಮಾಡ್ತಾ ಇದ್ವಿ ಈ ಸಮುದಾಯಕ್ಕೆ? ಈ ಸಮುದಾಯಕ್ಕೆ ನಮ್ಮ ಕೊಡುಗೆ ಏನು? ನಮ್ಮ ಕೊಡುಗೆ ಏನು? ಒಂದು ಸಾರಿ ನಿಮಗೆ ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ. ಒಂದು ಸಾರಿ ನೀವು ನಿಮ್ಮ ಕೂತಿರೋ ಜಾಗದಲ್ಲೇನೆ ಸಮಾಜಕ್ಕೆ ಬೇಕಾದಷ್ಟು ಮಾಡ್ಬೋದು. ಆಗ್ತಾ ಇರುವಂಥ ತಪ್ಪುಗಳನ್ನು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿದ್ರೆ ನಿಮಗೂ ಆ ಹಕ್ಕನ್ನು ಹಕ್ಕನ್ನು ಈ ಸಂವಿಧಾನ ಕೊಟ್ಟಿದೆ, ಆ ಹಕ್ಕನ್ನು ನೀವು ಉಳಿಸ್ಕೊಳ್ತೀರಿ.
ಬಹಳ ಬೇಸರ ಆಗುತ್ತೆ ಆ ತಾಯಿಯ ಮಾತುಗಳನ್ನು ಕೇಳಿದಾಗ. ನಿಜಕ್ಕೂ ಆ ತಾಯಿಯ ಮಾತನ್ನ, ತಾಯಿಯ ವೇದನೆಯನ್ನ ಕೇಳಿದಾಗ ನಿಜಕ್ಕೂ ಬಹಳ ನೋವಾಗುತ್ತೆ. ನಾನು ಹೇಳೋದಿಷ್ಟೇನೆ, ಎಲ್ಲರಿಗೂ ಎಲ್ಲರಿಗೂ ಮನುಷ್ಯ ಜೀವನ ಕೊಡೋದಿಲ್ಲ. ಮನುಷ್ಯ ಏನು ಸೃಷ್ಟಿ ಮನುಷ್ಯನಿಗೆ ಬುದ್ಧಿವಂತಿಕೆ ಕೊಡ್ತಾನೆ, ಯೋಚಿಸುವಂತಹ ಶಕ್ತಿ ಕೊಡ್ತಾನೆ, ತಪ್ಪು ಸರಿಗಳ ತುಲನೆ ಮಾಡುವಂತಹ ಶಕ್ತಿ ಆ ದೇವರು ಕೊಟ್ಟಿದ್ದಾನೆ ಲಕ್ಷಾಂತರ ಜೀವಗಳ ಜೊತೆಯಲ್ಲಿ. ನಮ್ಮ ಜೀವನ ಶಾಶ್ವತ ಅಲ್ಲ. ನಮ್ಮ ಆಯಸ್ಸಿನಲ್ಲಿ ಅರ್ಧ ಭಾಗ ನಿದ್ದೆಯಲ್ಲಿ ಕಳಿತೀವಿ ನಾವು. ಇಪ್ಪತ್ತು ಪರ್ಸೆಂಟ್ ಬಾಲ್ಯಕ್ಕೆ ಕಳಿತೀವಿ, ಇಪ್ಪತ್ತು ಪರ್ಸೆಂಟು ಏನು ಮದುವೆಯಾಗಿ ಸಂಸಾರಿ ಆಗ್ತೀರಿ. ಬರೀ ಇದೇ ಜಂಜಾಟಗಳಲ್ಲಿ ನಾವು ಈ ಸಮುದಾಯಕ್ಕೆ ಏನು ಕೊಟ್ಟಿದ್ದೀವಿ, ನಾವು ಹುಟ್ಟಿರುವಂಥ ಸಮುದಾಯಕ್ಕೆ ನಾವು ಏನು ಕೊಟ್ಟಿದ್ದೀವಿ? ಕೊನೆಯ ಪಕ್ಷ ಈ ಮಠಗಳು ಏನೋ ಒಂದು ಕೆಲಸ ಮಾಡ್ತಾ ಇದ್ದಾವೆ, ಮಠಗಳ ಜೊತೆ ನಾವು ನಿಂತ್ಕೊಳ್ಬೇಕು. ರಾಜಕಾರಣಿಗಳಂತೂ ಈ ಸಮುದಾಯವನ್ನು ಯಾರೂ ಸಹ ಗಂಭೀರವಾಗಿ ತಗೊಳ್ಳೋದೂ ಇಲ್ಲ. ಈ ಸಮುದಾಯ ಅಂತಂದರೆ ಬರೀ ವೋಟ್ ಬ್ಯಾಂಕ್ಗೋಸ್ಕರ ಇಟ್ಕೊಂಡಿದ್ದಾರೆ ಹೊರತು ಈ ಸಮುದಾಯವನ್ನು ಯಾವತ್ತು ಬಳಸ್ಕೊಳ್ತಾರೆ ಅಂತಂದರೆ ಸಮಾವೇಶಗಳಾದರೆ ಜನರ ಹತ್ರ ಹೋಗಿ ನಾಜೂಕಾಗಿ ಮಾತಾಡಿ ಅವರಿಗೆ ಭಾವನೆಗಳನ್ನು ಬಿತ್ತಿ ಜನರನ್ನು ಸೇರಿಸೋದಕ್ಕೆ ಮಾತನಾಡ್ತಾ ಬಳಸ್ಕೊಳ್ತಾರೆ, ಓಟಿಗೋಸ್ಕರ ಬಳಸ್ಕೊಳ್ತಾ ಇದ್ದಾರೆ. ಕುರುಬ ಅನ್ನೋ ಪದವನ್ನು ಬಳಸ್ಕೊಂಡು ಬಹಳಷ್ಟು ಜನ ಈ ಸಮುದಾಯವನ್ನು ಅನ್ಯ ಸಮುದಾಯದವರು ನಮ್ಮ ಸಮುದಾಯದವರು ಬಳಸ್ಕೊಳ್ತಾ ಇದ್ದಾರೆ ಹೊರತು ಯಾವ ರಾಜಕಾರಣಿಗಳು ಸಹ ಈ ಸಮುದಾಯಕ್ಕೆ ಒಂದು ನೆಲೆ ಮಾಡಿಕೊಡ್ಬೇಕು, ಈ ಸಮುದಾಯಗಳ ಬೇಡಿಕೆಗಳನ್ನು ಈಡೇರಿಸಬೇಕು, ನಮ್ಮ ಸಮುದಾಯದ ಮಠಗಳಿಗೆ ನಾವು ಅಧಿಕಾರದಲ್ಲಿದ್ದಾಗ ಏನಾದರೂ ಮಾಡಬೇಕು, ಸಮುದಾಯದ ಮಠದ ಮೂಲಕ ನಾವು ಶಿಕ್ಷಣ ಸಂಸ್ಥೆಗಳನ್ನು ಮಾಡಬೇಕು, ಸ್ವಾಮೀಜಿಗಳ ಜೊತೆ ನಾವು ನಿಂತ್ಕೊಳ್ಬೇಕು. ಎಷ್ಟು ಜನ ಶಾಸಕರು ಇವತ್ತು, ಮಾಜಿ ಶಾಸಕರು, ಹಾಲಿ ಶಾಸಕರನ್ನು ನಾನು ಕೇಳ್ತೇನೆ ಸ್ವಾಮಿ, ಎಷ್ಟು ಜನ ಶಾಸಕರುಗಳು ಮಠಗಳಿಗೆ ಭೇಟಿ ಕೊಟ್ಟು ಮಠದಲ್ಲಿ ಕೂತ್ಕೊಂಡು ನಾವು ನಿಮ್ಮ ಜೊತೆ ಇದ್ದೇವೆ ಅಂತೇಳಿ ಎಷ್ಟು ಜನ ಶಾಸಕರು ಹೇಳಿದ್ದಾರೆ? ಅವರು ಹೇಳ್ಬಿಡ್ಲಿ ನೋಡೋಣ. ಎಷ್ಟು ಜನ ಶಾಸಕರು ಹೋಗಿ ಕೂತ್ಕೊಂಡು ಮಾತಾಡಿದ್ದಾರೆ? ನಾಲ್ಕು ಮಠಗಳಿದಾವಲ್ಲ, ನಾಲ್ಕು ಮಠಗಳಿಗೆ ನಿರಂತರವಾಗಿ ಈಗಿರುವಂಥ ಹದಿನಾಲ್ಕು ಜನ ಶಾಸಕರನ್ನು ಸೇರಿ ಹಿಂದೆ ಮಾಜಿ ಶಾಸಕರುಗಳು ಎಲ್ಲರನ್ನೂ ಸೇರಿಸಿ ಹೇಳ್ತಾ ಇರುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಠ ಸ್ಥಾಪನೆ ಆಯ್ತಲ್ಲ, ಅವತ್ತಿನಿಂದ ಇವತ್ತಿನವರೆಗೂ ನಾವಿಷ್ಟು ಜನನ ಹೋಗಿ ಮಠದಲ್ಲಿ ಕೂತ್ಕೊಂಡು ಬೇಕು ಬೇಡಗಳನ್ನು ಪೂರೈಸಿದ್ದೇವೆ, ಸ್ವಾಮೀಜಿಗಳ ಜೊತೆ ಮಾತಾಡಿದ್ದೇವೆ, ಅವರ ಆಶೀರ್ವಾದ ಪಡೆದಿದ್ದೇವೆ, ಮಠಗಳ ಜೊತೆ ನಾವಿದ್ದೇವೆ ಅಂತೇಳಿ ಎಷ್ಟು ಜನಪ್ರತಿನಿಧಿಗಳು, ಶಾಸಕರು, ಸಂಸದರು, ಮಿನಿಸ್ಟ್ರುಗಳು ಎಷ್ಟು ಜನ ಹೇಳಿದ್ದಾರೆ ಅಂತೇಳಿ ಒಂದು ಸಾರಿ ಕ್ಯಾಲ್ಕುಲೇಷನ್ ಮಾಡಿ ನೋಡ್ಕೊಳ್ಳಿ. ಐದು ವರ್ಷ ಶಾಸಕರಾಗಿದ್ದಂತಹ ಬಹಳಷ್ಟು ಜನ ಅದೇ ರೋಡಲ್ಲಿ ಓಡಾಡಿದ್ರು ಸಹ ಮಠಕ್ಕೆ ಭೇಟಿ ಕೊಟ್ಟಿಲ್ಲ ರೀ, ಮಠಕ್ಕೆ ಭೇಟಿ ಕೊಟ್ಟಿಲ್ಲ. ಅವ್ರಿಗೇನಾದರೂ ಸಮಸ್ಯೆ ಆದಾಗ, ಅವ್ರಿಗೇನಾದರೂ ತೊಂದರೆ ಆದಾಗ, ನಮ್ಮ ಸಮುದಾಯದಲ್ಲಿ ಏನಾದರೂ ಅವ್ರಿಗೇನಾದರೂ ಬೇಕು ಅಂತಂದಾಗ ಮಠಗಳ ಜ್ಞಾಪಕ ಬರುತ್ತೆ. ನಾನು ಈ ಸಮುದಾಯದಲ್ಲಿ ಹುಟ್ಟಿದ್ದೀನಿ, ಸಮುದಾಯದ ವ್ಯಕ್ತಿಯಾಗಿ ಈ ಸಮುದಾಯದಲ್ಲಿ ಆಗ್ತಾ ಇರುವಂಥ ತಪ್ಪುಗಳನ್ನು ತಿಳಿಸುವಂತಹ ಪ್ರಯತ್ನ. ಯಾರ ಮೇಲೆ ವೈಯಕ್ತಿಕ ದ್ವೇಷ ಇಲ್ಲ, ಆದರೆ ಈ ಒಂದು ಸಾವಿದೆಯಲ್ಲ, ಸಿದ್ಧಯೋಗಿಯ ಸಾವಿದೆಯಲ್ಲ, ಅವರ ತಾಯಿ ಮಾತನಾಡಿರುವಂಥ ಮಾತುಗಳಿದಾವಲ್ಲ, ಇದು ನಮಗೆ ಹಲವಾರು ಪ್ರಶ್ನೆಗಳನ್ನು ಹುಟ್ಟಾಕ್ತಾ ಇದೆ.
ಜೀವಂತವಾಗಿ ಜೀವಂತವಾಗಿ ಜೀವನ ಮಾಡೋದನ್ನು ಬಿಟ್ಟುಬಿಡಿ, ಜೀವಂತ ಶವಗಳಾಗಿ ಜೀವನ ಮಾಡೋದನ್ನು ಬಿಟ್ಟುಬಿಡಿ, ಜೀವಂತವಾಗಿ ಜೀವನ ಮಾಡೋದನ್ನು ಬಿಟ್ಟುಬಿಡಿ. ಜೀವಂತವಾಗಿ ಜೀವನ ಮಾಡ್ತಾ ನಾವು ಹುಟ್ಟಿರುವಂತಹ ಈ ಸಮುದಾಯದ ಋಣ ನಮ್ಮ ಮೇಲೆ ಇದೆ, ಈ ಸಮುದಾಯಕ್ಕೂ ನನ್ನ ಕೊಡುಗೆ ಏನಾದರೂ ಕೊಡಬೇಕು, ಈ ಸಮುದಾಯದಲ್ಲಿ ಏನಾದರೂ ಅನ್ಯಾಯ ಆಗ್ತಾ ಇದ್ರೆ ಪ್ರಶ್ನಿಸುವಂಥ ಶಕ್ತಿ ಆ ದೇವರು ನಮಗೆ ಕೊಟ್ಟಿದ್ದಾನೆ, ಈ ಸಂವಿಧಾನ ನಮಗೆ ಕೊಟ್ಟಿದೆ. ನಾವು ಏನೋ ಜೀವನ ಮಾಡ್ತಾ ಇದ್ದೀವಿ, ಜೀವಂತವಾಗಿದ್ದೀವಿ, ಜೀವನ ಮಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಕೊಡುಗೆಯನ್ನು ಕೊಡೋಣ, ನಮ್ಮ ಕೈಲಿ ಆಗದ ಹೋದ್ರು ಯಾರೋ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವು ಸಹಕಾರ ಕೊಡೋಣ ಅನ್ನೋದ್ರ ಬಗ್ಗೆ ರೂಢಿಸ್ಕೊಳ್ಳಿ ಅಂತ ಹೇಳ್ತೀನಿ. ಆ ದೇವರು ಕೊಟ್ಟಿರುವಂತಹ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಸಿದ್ಧಯೋಗಿ ಸಿದ್ದರಾಮೇಶ್ವರ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರ ತಾಯಿಯ ಮಾತುಗಳು ನಿಜಕ್ಕೂ ಮನಕಲು ಮನಕಲಕುವಂಥದ್ದು. ಒಂದು ಸಾರಿ ಅವರ ತಾಯಿಯ ಸ್ಥಾನದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ, ಒಂದು ಸಾರಿ ಸಿದ್ದರಾಮಾನಂದಪುರಿ ಸ್ವಾಮೀಜಿಯವರ ಜ ಅವರ ಸ್ಥಾನದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ, ಮಾನಸಿಕವಾಗಿ ಎಷ್ಟು ನೊಂದು ಅವರ ಜೀವವನ್ನು ಕಳ್ಕೊಂಡಿರ್ತಾರೆ. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.